ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತ್ತು. ಕೊಂದವರೆಂಬುದನರಿಯದೆ ಬೆಂದ ಉಡಲ ಹೊರೆವುತ್ತಲಿದೆ. ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು. ಕೊಂದವರುಳಿದರೆ ಕೂಡಲ ಸಂಗಮ ದೇವ. ಬಸವಣ್ಣವರು ಒಬ್ಬ ಮನೋವಿಜ್ಞಾನಿಗಳು ಹೌದು, ಸಮಾಜ ವಿಜ್ಞಾನಿಗಳು ಹೌದು. ಅವರು ವ್ಯಕ್ತಿಯ ಅಂತರಂಗ ಮತ್ತು ಬಹಿರಂಗ ಎರಡನ್ನೂ ಸೂಕ್ಷ್ಮವಾಗಿ ಅವಲೋಕಿಸುವಂಥವ್ರು. ಇದಕ್ಕೆ ಅವರ ಬಹುತೇಕ ವಚನಗಳೇ ಸಾಕ್ಷಿ ನುಡಿತಾವು. ಪ್ರಸ್ತುತ ವಚನವನ್ನೇ ತೆಗೆದುಕೊಳ್ಳಿ. ಬೇಸಿಗೆ ಬಂತು ಅಂದರೆ ಹಬ್ಬ, ಹುಣ್ಣಿಮೆ, ರಥೋತ್ಸವ, ಜಾತ್ರೆಗಳು ಹೀಗೆ ಒಂದರ ಮೇಲೊಂದರಂತೆ ಬರ್ತಾವೆ. ಅದರಲ್ಲೂ ಮಾಂಸಾಹಾರಿಗಳ ಜಾತ್ರೆಗಳನ್ನು ಗಮನಿಸಬೇಕು. ಅವರು ತಮ್ಮ ದೇವರಿಗೆ ಕುರಿಯನ್ನು, ಕೋಳಿಯನ್ನು, ಕೋಣವನ್ನು ಬಲಿ ಕೊಡುವಂಥ ಹರಕೆಯನ್ನು ಹೊತ್ಕೊಳ್ತಾರೆ. ತಮ್ಮ ಹರಕೆ ತೀರಿಸಲಿಕ್ಕೆ ಆ ಹಬ್ಬದ ಆಚರಣೆಗಾಗಿ ಕಾಯ್ತಾ ಇರ್ತಾರೆ. ಆಗ ಮನೆಯ ಮುಂದೆಲ್ಲ ತಳಿರು ತೋರಣ ಕಟ್ಟಿ ಶೃಂಗಾರ ಮಾಡ್ತಾರೆ. ಬಲಿ ಕೊಡಲಿರುವಂಥ ಹರಕೆಯ ಕುರಿಯನ್ನು ಒಂದು ಕಂಬಕ್ಕೆ ಕಟ್ಟಿ ತಮ್ಮ ಪೂಜಾದಿ ಕ್ರಿಯೆಗಳನ್ನು ನೆರವೇರಿಸ್ತಾರೆ. ಆ ಕುರಿ ತನ್ನ ಬಾಯಿ ಚಪಲಕ್ಕೋ ಹಸಿವಿಗೋ ತೋರಣಕ್ಕೆ ತಂದಿರುವಂಥ ಮಾವಿನ ತಳಿರನ್ನು ಅಥವಾ ಬಾಳೆಯ ಎಲೆಯನ್ನು ಮೇಯುತ್ತೆ. ಇನ್ನೊಂದು ಕ್ಷಣದಲ್ಲೇ ತನ್ನ ಕುತ್ತಿಗೆಗೆ ಕತ್ತಿ ಬೀಳುತ್ತೆ ಅನ್ನುವಂಥ ಪ್ರಜ್ಞೆ ಅದಕ್ಕಿಲ್ಲ. ಇಲ್ಲಿಂದ ಹೇಗೆ ತಪ್ಪಿಸ್ಕೊಂಡು ಪ್ರಾಣ ಉಳಿಸ್ಕೊಳ್ಬೇಕು ಅನ್ನುವಂಥ ಚಿಂತನೆ ಇಲ್ಲ. ಅದು ಹಾಯಾಗಿ ತೋರಣಕ್ಕೆ ತಂದಿರುವಂಥ ತಳಿರನ್ನು ಮೇಯುವಲ್ಲೇ ಖುಷಿ ಪಡುತ್ತೆ. ಮನೆಯವರು ಸಂಭ್ರಮದಿಂದ ಕುರಿಯನ್ನು ಕಡಿದು ತಮಗೆ ಬೇಕಾದಂಥ ಆಹಾರ ತಯಾರಿಸಿಕೊಂಡು ಸಂತೋಷದಿಂದ ಊಟ ಮಾಡ್ತಾರೆ. ಆ ದೃಶ್ಯವನ್ನು ಕಂಡಂಥ ಬಸವಣ್ಣವರ ಪ್ರಶ್ನೆ, ಹಾಗೆ ಕುರಿಯನ್ನು ಕೊಂದವರೇನಾದರೂ ಶಾಶ್ವತವಾಗಿ ಉಳಿತಾರೆವೇ ಅನ್ನುವಂಥದ್ದು. ಅವರ ತಲೆಯ ಮೇಲೂ ಸಾವಿನ ಕತ್ತಿ ತೂಗ್ತಾನೇ ಇರುತ್ತೆ. ಯಾವಾಗ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೋ ಬಲ್ಲವರು ಯಾರು? ಹೀಗೆ ಹೇಳ್ತಾನೆ ಬಸವಣ್ಣವರು. ಬಾಹ್ಯ ಕುರಿಯ ನಿದರ್ಶನದೊಂದಿಗೆ ಮಾನವ ಅನ್ನುವಂಥ ಕುರಿಯ ಕಡೆ ವಾಲ್ತಾರೆ. ಮನುಷ್ಯ ವಿಷಯಗಳ ದಾಸನಾಗಿ ಅದು ಬೇಕು ಇದು ಬೇಕು ಅನ್ನುವಂಥ ಚಪಲಕ್ಕೆ ಒಳಗಾಗ್ತಾನೆ. ತನ್ನ ಒಡಲಿನ ಹಸಿವನ್ನು ಹಿಂಗಿಸ್ಕೊಳ್ಳಿಕ್ಕೆ ಏನೆಲ್ಲ ಹಾರಾಟ ಹೋರಾಟ ಮಾಡ್ತಾನೆ. ಹಾಗಂತ ಅವನೇನು ಚಿರಂಜೀವಿನ? ಖಂಡಿತ ಅಲ್ಲ. ವಚನದಲ್ಲಿ ಬರುವಂಥ ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು ಅನ್ನುವಂಥ ಮಾತುಗಳನ್ನು ಗಮನಿಸಬೇಕು. ಈ ಮಾತುಗಳು ಮಾನವನ ಬದುಕಿನ ಕ್ಷಣಿಕತೆಯನ್ನು ಬಿಂಬಿಸ್ತಾವೆ. ಅಂದರೆ ಹುಟ್ಟಿನ ಜೊತೆ ಸಾವು ಸಹ ಕಟ್ಟಿಟ್ಟಂಥ ಬುತ್ತಿ. ಇದು ಗೊತ್ತಿದ್ದೂ ಗೊತ್ತಿಲ್ಲದವನಂತೆ ಮಾನವ ವರ್ತಿಸ್ತಾನೆ. ತನ್ನ ಬದುಕಿಗಾಗಿ ಮಾಡಬಾರ್ದ ಅನಾಚಾರ, ಅತ್ಯಾಚಾರ, ಭ್ರಷ್ಟಾಚಾರ, ಇನ್ನೇನೇನೋ ಅನಾಚಾರಗಳನ್ನು ಮಾಡ್ತಾನೆ. ಅದರ ಮೂಲಕ ತಾನು ಸಂಭ್ರಮ ಪಡ್ತಾನೆ. ಆದರೆ ಈ ಸಂಭ್ರಮ ಎಲ್ಲಿಯವರೆಗೆ? ಅವನಿಗೂ ಒಂದು ದಿನ ಸಾವು ಬಂದೇ ಬರುತ್ತೆ ಅಲ್ವೇ? ಹೀಗೆ ಹೇಳುವ ಮೂಲಕ ಬಸವಣ್ಣವರು ಮನುಷ್ಯ ಹಿಂಸಾವಾದಿಯಾಗದೆ ಅಹಿಂಸೆಯನ್ನು ತನ್ನ ಬದುಕಿನ ಬಂಡವಾಳ ಮಾಡಿಕೊಳ್ಬೇಕು ಅನ್ನುವಂಥ ಪ್ರಜ್ಞೆಯನ್ನು ಮೂಡಿಸಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಂತೂ ಈ ದೇವರು ಧರ್ಮದ ಹೆಸರಿನಲ್ಲಿ ಪ್ರಾಣಿ ಬಲಿ ಕೊಡುವಂಥ ಅಮಾನವೀಯತೆ ಅತಿ ಆಗ್ತಾ ಇದೆ. ದಾವಣಗೆರೆ ನಗರದಲ್ಲಿ ದುರ್ಗಮ್ಮನ ಜಾತ್ರೆ ಬಂತು ಅಂತಂದರೆ ಅದೆಷ್ಟು ಕುರಿ, ಕೋಳಿ, ಕೋಣಗಳು ಬಲಿಯಾಗ್ತಾವೋ, ರಕ್ತದ ಕಾಲುವೆಯೇ ಹರಿಯುತ್ತೆ. ಇಷ್ಟೊಂದು ಹಿಂಸೆ ಮಾಡ್ತಾ ಇರುವಂಥದ್ದು ಸರಿಯೇ ಅನ್ನುವಂಥ ಪಾಪ ಪ್ರಜ್ಞೆ ಅಥವಾ ಪಶ್ಚಾತ್ತಾಪ ಯಾರಿಗೂ ಮೂಡೋದಿಲ್ಲ. ಬಹುತೇಕ ಇಂಥ ಜಾತ್ರೆ ಮಾಡಿಸುವಲ್ಲಿ ಮಾಂಸಾಹಾರಿಗಳಲ್ಲದವರು ಸಹ ಮುಂದೆ ನಿಂತು ಪ್ರೋತ್ಸಾಹಿಸ್ತಾರೆ. ಒಂದು ಜಾತ್ರೆ ಬಂತು ಅಂದರೆ ಅನೇಕ ಬಡವರು ಸಾಲಗಾರರಾಗ್ತಾರೆ. ಪಾಪ ಅವ್ರಿಗೆ ಅದು ಅರಿವಿಗೆ ಬರೋದಿಲ್ಲ. ನಮ್ಮ ತರಳಬಾಳು ಜಗದ್ಗುರು ಬೃಹನ್ಮಠದ ಮೂಲ ಪುರುಷ ವಿಶ್ವಬಂಧು ಮರುಳಸಿದ್ಧರು. ಅವರು ಮನೆ ಬಿಡಲಿಕ್ಕೆ ಕಾರಣವಾದದ್ದೇ ಇಂಥ ಮಾರಿ ಜಾತ್ರೆ. ಬಾಲಕ ಮರುಳಸಿದ್ಧ ದೇವಿಗೆ ಹೀಗೆ ರಕ್ತದ ಬಲೆ ಕೊಡುವಂಥದ್ದು ದೈವದ್ರೋಹ, ಧರ್ಮದ್ರೋಹ. ಇದರಲ್ಲಿ ಪಟ್ಟಭದ್ರ ಹಿತಾಸಕ್ತರ, ಪೂಜಾರಿ ಪುರೋಹಿತರ ಕಪಟ ನಾಟಕ ಇದೆ, ಸ್ವಾರ್ಥ ಇದೆ, ಸಂಚು ಇದೆ ಅಂತ ಹೇಳಿ ಪ್ರತಿಭಟನೆ ಮಾಡ್ತಾನೆ.
ಮತ್ತೆ ಆ ಮಗು ಹೇಳುತ್ತೆ, ದೇವಿಗೆ ಬಲಿ ಕೊಡಬೇಕು ನಿಜ, ಜೀವಂತ ಕುರಿ ಕೋಳಿ ಕೋಣಗಳನ್ನು ಅಲ್ಲ, ಮಾನವನ ಮನದಲ್ಲಿ ಮನೆ ಮಾಡಿರುವಂಥ ಅಹಂಕಾರ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥ ದುರ್ಗುಣಗಳನ್ನು ಅಂತ ಹೇಳಿ ಜನರನ್ನು ಜಾಗೃತಗೊಳಿಸ್ತಾರೆ. ಇಂಥ ಕಾರ್ಯಗಳು ನಡೆಯುವುದನ್ನೇ ಪ್ರತಿಭಟಿಸಲಿಕ್ಕೆ ಆತ ನಾಡಿನ ಸಂಚಾರವನ್ನು ಕೈಗೊಳ್ತಾನೆ. ದೇವರಿಗೆ ಯಾರಾದರೂ ಹುಲಿ, ಸಿಂಹ, ಕರಡಿ ಇಂಥ ಕ್ರೂರ ಪ್ರಾಣಿಗಳನ್ನು ಬಲಿ ಕೊಟ್ಟಂಥ ನಿದರ್ಶನಗಳು ಈ ನಾಡಿನಲ್ಲಿ ಇದ್ದಾವ. ಈ ಪ್ರಾಣಿಗಳು ಮಾಡಿದಂಥ ಪುಣ್ಯ ಏನು? ಕುರಿ, ಕೋಳಿ, ಕೋಣದಂಥ ಅಮಾಯಕ ಸಾಧು ಪ್ರಾಣಿಗಳು ಮಾಡಿದಂಥ ಪಾಪ ಏನು? ಹೀಗೆ ಯೋಚನೆ ಮಾಡುವಂಥ ಮನಸ್ಥಿತಿ ಬಂದಾಗ ಯಾವ ಪ್ರಾಣಿಗಳ ಬಲಿ ಕೊಡುವಂಥ ಅಗತ್ಯ ಇಲ್ಲ ಅನ್ನುವಂಥ ಸತ್ಯ ಮಾನವನಿಗೆ ಅರಿವಾಗತ್ತೆ. ದೇವರು ರಕ್ತ ಮಾಂಸಗಳ ಬಲಿಯನ್ನು ಬೇಡೋದಿಲ್ಲ. ಬೇಡೋದೇ ಸತ್ಯ ಅಂತ ಆದಲ್ಲಿ ಅದು ದೇವರೇ ಅಲ್ಲ. ಹಾಗಾಗಿನೇ ಬಸವಣ್ಣವರು ವಚನದ ಕೊನೆಯಲ್ಲಿ ಹಾಕುವಂಥ ಪ್ರಶ್ನೆ ಕೊಂದವರು ಉಳಿದರೆ ಅನ್ನುವಂಥದ್ದು. ಬಲಿ ಕೊಡುವಂಥದ್ದು ತಮ್ಮ ಒಳಿತಿಗಾಗಿ, ದೇವಿಯ ವರ ಪಡೀಲಿಕ್ಕೆ ಅಂತ ಭಾವಿಸುವ ಹುಂಬರಿಗೆ ನೀವೇನು ಶಾಶ್ವತವಾಗಿ ಭೂಮಿ ಮೇಲೆ ದೈಹಿಕವಾಗಿ ಬಾಳ್ತೀರೇನು ಅನ್ನುವಂಥ ಪ್ರಶ್ನೆಯನ್ನು ಬಸವಣ್ಣವ್ರು ಕೇಳ್ತಾರೆ. ಹುಟ್ಟಿದವರೆಲ್ಲ ಒಂದಿಲ್ಲೊಂದು ದಿನ ಸಾಯಲೇಬೇಕು. ಹೀಗಿರುವಾಗ ಮತ್ತೊಂದು ಜೀವಿಯನ್ನು ಕೊಲ್ಲುವಂಥದ್ದು ಯಾವ ಧರ್ಮ? ಮನುಷ್ಯ ಕಾಮನೆಗಳ ದಾಸನಾಗದೆ, ವಿಷಯ ಸುಖದ ಭೋಗೋಪಭೋಗದಲ್ಲಿ ಮುಳುಗದೆ, ತನ್ನ ಒಡಲನ್ನು ತುಂಬಿಕೊಳ್ಳಿಕ್ಕೆ ವಾಮ ಮಾರ್ಗವನ್ನು ಹಿಡಿಯದೆ ಸತ್ಯದ ದಾರಿಯಲ್ಲಿ ಸಾಗಬೇಕು. ದಯವೇ ಧರ್ಮದ ಮೂಲ ಅನ್ನೋದನ್ನು ಅರಿತು ಅಹಿಂಸಾ ಮಾರ್ಗದಲ್ಲಿ ತನ್ನ ಬದುಕನ್ನು ಸಾರ್ಥಕಪಡಿಸಿಕೊಳ್ಬೇಕು.
ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತು. ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇಯಿತು. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು. ಕೊಂದಹರೆಂಬುದನರಿಯದೆ ಬೆಂದ ಒಡಲ ಹೊನೆಯ ಹೋಗಿತ್ತು, ಬೆಂದ ಒಡಲ ಹೊನೆಯ ಹೋಗಿತ್ತು. ಕೊಂದಹರೆಂಬುದನರಿಯದೆ ಬೆಂದ ಒಡಲ ಹೊನೆಯ ಹೋಗಿತ್ತು. ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು, ಅದಂದೇ ಹುಟ್ಟಿತ್ತು, ಅದಂದೇ ಹೊಂದಿತ್ತು. ಕೊಂದವರುಳಿವರೇ, ಕೊಂದವರುಳಿವರೆ ಕೂಡಲ ಸಂಗಮ ದೇವಾ, ಕೊಂದವರುಳಿವರೆ ಕೂಡಲ ಸಂಗಮ ದೇವಾ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು. ಹಬ್ಬಕ್ಕೆ ತಂದ ಹರಕೆಯ ಕುರಿ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು, ತೋರಣಕ್ಕೆ ತಂದ ತಳಿರ ಮೇಯಿತು. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.